ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಆತ್ಮೀಯ
ಸ್ಮರಾಮಿ ಮಹಾಮೋದಕಪ್ರಿಯಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾ.
ಈ ದೇಶವೇ ಮೆಚ್ಚಿದಂತಹ ಕನ್ನಡದ ಕಣ್ಮಣಿ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಧರ್ಮಪತ್ನಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವರು ಹಾಗೂ ಇಂಥ.
ನಮ್ಮ ಅಪ್ಪು ಅವರ ಒಂದು ಆ, ಅವರ ಒಂದು ಮಾನವೀಯತೆ, ಅವರ ಒಂದು ನಡೆನುಡಿಗಳು, ಇದೆಲ್ಲ ನಮ್ಮ ಯುವ ಜನತೆ ಅದನ್ನ, ಯುವಶಕ್ತಿ ಅದನ್ನ ಅಡಾಪ್ಟ್ ಮಾಡ್ಕೊಂಡು ಆ ದಾರಿಲಿ ನಡಿಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಪುನೀತ್ ರಾಜಕುಮಾರ್ ಕಪ್ನ ನಾಲ್ಕನೇ ವರ್ಷ ಇದು ನಡೆಸ್ತಾ ಇರೋದು. ಲಾಸ್ಟ್ ಇಯರ್ ಅಪ್ರೋಚ್ ಮಾಡ್ದು ಮೇಡಮ್ ಕೇಳ್ಕೊಂತೀವಿ, ನಿಮ್ಮೆಲ್ಲರಿಗೂ ಸ್ಫೂರ್ತಿ ಆಗ್ಲಿ ಅಂತ ಕೇಳ್ಕೊಂತೀವಿ. ಜೊತೆಗೆ ಮೇಡಮ್ ಅವರ ತಮ್ಮ ಮತ್ತೆ ಅವರ ತಮ್ಮನ ವೈಫ್ ವಿನಯ್ ಆರ್ ಬಾಗ್ಮನೆ ಮತ್ತು ಪ್ರೀತಿ ಅವರು ಸಹ ಇಲ್ಲಿ ಬಂದಿದ್ದಾರೆ. ಅವರಿಬ್ಬರು ನನ್ನ ಸ್ಟೂಡೆಂಟ್ಸ್ ರಾಮಯ್ಯದಲ್ಲಿ, ಅವ್ರಿಗೂ ಸಹ ಸ್ವಾಗತ ಕೋರ್ತೀನಿ. ಸೊ ಎಲ್ರಿಗೂ ಆಲ್ the best ಅಂತ.
ಒಳ್ಳೆ ಕ್ವಾಲಿಟಿ ಕಾಪಿ ಮಾಡಬೇಕಾದಂಥ ಹೀರೋ ಇದ್ದರೆ ಇದ್ದಿದ್ರೆ ಅದು ಪುನೀತ್ ರಾಜಕುಮಾರ್ ಒಬ್ಬರೇ. ಪ್ರತಿಯೊಬ್ಬ ಚಿಕ್ಕ ಮಗುವಿಂದ ಚಿಕ್ಕ ಮಗುವಿಂದ ದೊಡ್ಡ ನಮ್ಮ ಅರವತ್ತು ಎಪ್ಪತ್ತು ನಮ್ಮ ವಯಸ್ಸಾದವರು ಇಷ್ಟಪಡುವಂಥ ಒಬ್ಬನೇ ಒಬ್ಬ ವ್ಯಕ್ತಿ ಅದು ಇದ್ದಿದ್ರೆ. ಅವರು ಇವತ್ತು ಇದ್ದಾರೆ, ಬಾಡಿ ಇಲ್ಲ ಅಷ್ಟೇ, ಇದ್ದಿದ್ರೆ ಅದೊಂದೇ, ಅವರೊಬ್ಬರೇ. ಅವ್ರನ್ನ ನಾವು ರೋಲ್ ಮಾಡಲಾಗಿ ಇಟ್ಕೊಂಡ್ ಬರೀಬೋದು. ಇನ್ನೊಂದು ದೊಡ್ಡ ಮನೆ ಸೊಸೆ ಅಂತ ಹೇಳಿದ್ರು. ದೊಡ್ಡ ಮನೆ ಸೊಸೆ ನಿಜವಾಗ್ಲೂ ಆ ಮನೆತನಕ್ಕೆ ಗೌರವ ತಂದ್ಕೊಟ್ಟಿದ್ದಾರೆ. ಇದು ಬರೀ ಇಲ್ಲೊಂದೇ ಅಲ್ಲ, ಅವ್ರು ನೋಡಿ ಸುಮಾರು ಕಲಿಬೋದು. ಅವರು ಸಿಂಪ್ಲಿಸಿಟಿ ಕಲಿಬೇಕು ನೀವು. ಇವ್ರದ್ದು ನಮ್ದು ಮೊದಲನೇ ಭೇಟಿ ಎಲ್ಲಿ ಆಯ್ತು ಅಂದ್ರೆ, ಅಲ್ಲಿ ಯಾವುದೋ ಒಂದು ಫಂಕ್ಷನ್ ಇದ್ದಾಗ ಯಾರೋ ಕಸ ಗುಡ್ಸೋರೆಲ್ಲ ಓಡ್ ಬಂದ್ಬಿಟ್ರು ಫೋಟೋ ತೆಗಿಸ್ಕೊಳಕ್ಕೆ. ಇವ್ರು ನಮ್ನೆಲ್ಲ ಬಿಟ್ಬಿಟ್ಟು ಓಡೋಗ್ಬಿಟ್ರು, ಎಲ್ಲ ಬಿಟ್ಬಿಟ್ಟು ಓಡೋಗ್ಬಿಟ್ಟು ಅವ್ರ ಹತ್ರ ಆರಾಮಾಗಿ ನಗ್ತಾ ಇದಾರೆ. ಆ ಸಿಂಪ್ಲಿಸಿಟಿಗೆ ದೇವ್ರು ಕೊಟ್ಟಿರೋದಕ್ಕೆ ನಿಮ್ ದೊಡ್ಡ ಮನೆ ಸೊಸೆ ಅಂತ ಹೆಸರು ಕೊಟ್ಟಿರೋದು, ಅದಕ್ಕೆ ಕರೆಕ್ಟ್ ಆಗಿದ್ದೀರಾ madam. Thank you very much for coming here. ನಾವು ಯಾವತ್ತೂ ಪುನೀತ್ ರಾಜಕುಮಾರ್ ಮರೆಯೋಕ್ಕಾಗಲ್ಲ, ಮರೆಯೋದು ಇಲ್ಲ. Thank you very much.
ಮ್ಯಾಚನ್ನ ಉದ್ಘಾಟನೆ ಮಾಡಿದಂತಹ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರೇ ಮತ್ತು ವೇದಿಕೆ ಮೇಲಿರುವಂತಹ, ಸೊ ಇವತ್ತು ಪುನೀತ್ ರಾಜಕುಮಾರ್ ಕಪ್ಪನ್ನ ಸುಮಾರು ನಾಲ್ಕು ವರ್ಷದಿಂದ ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾನೆ ಇದೆ. ಅವರ ಒಂದು ಅಗಲಿಕೆ ನಂತರ ಅವರ ಒಂದು ಏನು ಆ, ಉದ್ದೇಶಗಳಿದ್ವೋ, ಅವರಲ್ಲಿ ಏನು ಉತ್ತಮವಾದಂಥ ಒಂದು ಗುಣಗಳು, ಉತ್ತಮವಾದಂಥ ಕೆಲಸಗಳು ಏನು ಮಾಡಿದ್ರು ಅದನ್ನೆಲ್ಲ ಸ್ಮರಿಸಿಕೊಳ್ಳೋದಕ್ಕೆ ನಮ್ಮ ಮೈ ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾನಿಲಯ ಆ ಹೆಸರಿನಲ್ಲಿ ನಾಲ್ಕು ವರ್ಷ ನಡೆಸ್ಕೊಂಡು ಬಂದಿದೆ. ಇವತ್ತು ವಿಶೇಷವಾಗಿ ಈ ಒಂದು ಪುನೀತ್ ರಾಜಕುಮಾರ್ ಕ್ರಿಕೆಟ್ ಕಪ್ನ ಉದ್ಘಾಟಿಸಿದಂತಹ ಅಶ್ವಿನಿ ರಾಜ್ಕುಮಾರ್ ಅವರು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಒಂದು ಸಮಾರಂಭಕ್ಕೆ ಬಂದದ್ದು ಬಹಳ ಸಂತೋಷ. ಮತ್ತು ಅವರು ಬಹಳ ಸರಳ. ಯಾಕೆಂದರೆ ನಾವು ಅವ್ರನ್ನ ಮೊದಲನೇ ಬಾರಿ ಭೇಟಿ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅವರಿಗೆ ಡಾಕ್ಟರೇಟ್ ಕೊಡಬೇಕು ಅಂತ ಮರಣದ ನಂತರ ಅವ- ಅವ್ರ ಮನೆಗೆ ಹೋಗಿದ್ವಿ. ಅದನ್ನು ಸ್ವೀಕರಿಸಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಡಾಕ್ಟ್ರೇಟ್ನ ಕೊಟ್ಟಾಗ ಅವರ ಬಗ್ಗೆ ಅನೇಕ ವಿಚಾರಗಳನ್ನು ನಾವು ತಿಳಿಸಿದ್ವಿ. ಸೊ ಇವತ್ತು ಪುನೀತ್ ರಾಜ್ಕುಮಾರ್ ಇಲ್ಲದೇ ಇರ್ಬೋದು, ಅವರ ಆದರ್ಶಗಳು, ಅವರ ತತ್ವಗಳು ಏನಿದೆ ಅದು ಹಾಗೆ ಮುಂದುವರಿತಾ ಇದೆ. ಎಲ್ಲರ ಒಂದು ಯುವಜನರಲ್ಲಿ ಪುನೀತ್ ರಾಜ್ಕುಮಾರ್ನ ಅವರ ಒಂದು ಆದರ್ಶಗಳು, ತತ್ವಗಳು ಮುಂದುವರಿತಾ ಇರಲಿ. ಅವರ ಒಂದು ಪ- ಸನ್- ಸಿನಿಮಾ ಅಲ್ಲದೆ ಸಿನಿಮಾದಲ್ಲಿ ಇಪ್ಪತ್ತೈದು ಸಹ ಮುಂದುವರಿಲಿ. ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೈಸೂರು ಆ, ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿನಲ್ಲಿ ಒಂದು ಗೋಲ್ಡ್ ಮೆಡಲನ್ನು ಸ್ಥಾಪಿಸಲಿ ಅನ್ನೋದು ನನ್ನ ಒಂದು ಈ ವರ್ಷದಿಂದನೇ. ನೆಕ್ಸ್ಟ್ ಯಾರು ರ್ಯಾಂಕ್ ಬರ್ತಾರೆ, highest rank, highest marks in engineering, ಅದರಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿ ಒಂದು ಮೈಸೂರು ವಿಶ್ವವಿದ್ಯಾನಿಲಯದ ನಮ್ಮ ವಿ ಟಿ ಯು ವಿಶ್ವವಿದ್ಯಾನಿಲಯದಲ್ಲಿ ಮೈಸೂ ನಮ್ಮ ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾಲಯ ಒಂದು ಕಪ್ಪನ್ನು ಇಡುತ್ತೆ. ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಯಾರು ಹೈಯೆಸ್ಟ್ ರ್ಯಾಂಕ್, ಯಾವ ಬ್ರಾಂಚಾರು ಆಗಿರ್ಬೋದು, ಹೈಯೆಸ್ಟ್ ರ್ಯಾಂಕಲ್ಲಿ ಇರೋದಕ್ಕೆ ಇದನ್ನು ಮಾಡೋಣ. ಜೊತೆಗೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅನೇಕ ಕೋರ್ಸ್ಗಳಿದೆ, ಅದರಲ್ಲೂ ಸಹ ಒಂದು ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಒಂದು ಗೋಲ್ಡ್ ಮೆಡಲ್ನ ಇಡ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಇದನ್ನು ಸಮ ಇದನ್ನು ಹೇಳ್ತಾ ಇದನ್ನು ಸಮರ್ಪಣೆ ಮಾಡಿದಂತಹ ಪುನೀತ್ ರಾಜಕುಮಾರ್ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಒಳ್ಳೆ ಕಾಂಟೆಂಟ್ ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ನಾನು. ಆಮೇಲೆ ಈ ಇದ್ರ ಬಗ್ಗೆ ಆ, ಎಲ್ಲ ಕಾಲೇಜಲ್ಲೂ ಸ್ಪೋರ್ಟ್ಸ್ is very important. Okay, ಇನ್ನೇನಮ್ಮ questions?
Puneeth ಅವ್ರ ಹೆಸರಲ್ಲಿ ಏನಾದ್ರು ಪ್ರಸ ಏನಾದ್ರು ಚಿತ್ರರಂಗಕ್ಕೆ ಏನಾದ್ರು ಪ್ರಶಸ್ತಿ ಕೊಡೋದು ಅಥವಾ ನಾಟಕ ಕೊಡೋದು, ಆ ಥರ ಏನಾದ್ರು ಯೋಜನೆಗಳೇನಾದ್ರು?
ನಾವೇನಕ್ಕೆ ಕೊಡ್ತೀವಿ?
ಪುನೀತ್ ಅವ್ರ
ಅವ್ರ ಹೆಸರು ನಾವು ಯೂನಿವರ್ಸಿಟಿ ಕೊಡ್ತೀವಿ.
ಯೂನಿವರ್ಸಿಟಿ
ಕೊಟ್ಟ ಇದೆ ಇದೆ ಕೊಟ್ಟಾಗಿದೆ ಆಗಲೇ ಮೈಸೂರು ಯೂನಿವರ್ಸಿಟಿಲಿ.
ಈಗ ನೀವು ಈಗ ನೀವು ವಿದ್ಯಾರ್ಥಿ ಈಗ ಓಪನ್ ಮಾಡಿದ್ರಿ, ಅದು ಹೇಗಿದೆ ಮೇಡಮ್?
ಅದು ಪ್ರೀ ಸ್ಕೂಲ್, ಅದು ಚಿಕ್ಕ ಮಕ್ಕಳಿಗೆ ಎರಡು ವರ್ಷದಿಂದ ಆರು ವರ್ಷದ ತನಕ. ಚೆನ್ನಾಗಾದ್ರೆ ನೋಡೋಣ ಇನ್ನು ದೊಡ್ಡ ಮಟ್ಟ.
ಅದರಲ್ಲಿ ಹಿಸ್ಟಾರಿಕಲ್ ಸಿನಿಮಾಗಳು ಯಾವ್ದಾದ್ರು ರಾಜ್ಕುಮಾರ್ ಮಾಡ್ತಾ ಇದ್ರು, ಆ ಥರದ್ದು ಏನಾದ್ರು ಯೋಜನೆ?
ಸದ್ಯಕ್ಕಿಲ್ಲ, ನೋಡೋಣ, ಒಳ್ಳೆ ಸಬ್ಜೆಕ್ಟ್ ಬಂದರೆ ಮಾಡೋಣ.
ಈಗ ಚಿತ್ರರಂಗದಲ್ಲಿ ನಿಮ್ಮ ಪ್ರಾಡಕ್ಟ್ಗಳು ಮುಂದೆ ಮುಂದುವರಿಸ್ತೀರಾ ಈಗ?
ಹೌದು, ಎಕ್ಕ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಯುವ ರಾಜ್ಕುಮಾರ್ ಜೊತೆ.
ಹಾಂ, ಯುವ ರಾಜ್ಕುಮಾರ್ ಜೊತೆ ಮೇಡಮ್?
ಎಕ್ಕ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದೀನಿ, ಅದು ಶೂಟಿಂಗ್ ನಡೀತಾ ಇದೆ ಶ್ರೀರಂಗಪಟ್ಟಣದಲ್ಲಿ.
ಇವತ್ತಲ್ಲೇ ಹೋಗ್ತಾ ಇರೋದು ಅಲ್ಲಿಂದ.
ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ದೇವಸ್ಥಾನಕ್ಕೆ ಏನಾದ್ರು ಭೇಟಿ ಕೊಡ್ತೀರಾ? Thank you.